ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shyla Sathish. Welcome back to my channel. ಇವತ್ತಿನ ನನ್ನ ಲಾಗ್ ಬಂದು ಒಂದು ಚನ್ನಪಟ್ಟಣದಲ್ಲಿ ರಿಸೆಪ್ಷನ್ ಇತ್ತು, ಸೊ ಅಲ್ಲಿಗೆ ಹೋಗಿದ್ವಿ. ಹಾಗೆ ದೇವಸ್ಥಾನಕ್ಕೆ ಕೂಡ ಹೋಗಿದ್ವಿ. ಅದ್ರದ್ದು ಒಂದು ಲಾಗ್ ಆಗಿರುತ್ತೆ. ಹಾಗೆ ಇವಳು ಬಂದು ನಮಗೆ ಒಬ್ಬರ ಅಣ್ಣ ಇದ್ದಾರೆ, ಅವ್ರ ಮಗಳು. ಸೊ ಅವಳಿಗೆ ಇಷ್ಟ ಆಗುತ್ತೆ ಈ ರೀತಿ ಯೂಟ್ಯೂಬ್ ಮಾಡೋದೆಲ್ಲ. ಸೊ ಹೇಗೆ ಮಾಡ್ತೀರಾ ಹೇಳಿ ಆಂಟಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಸೊ ಅವಳದೊಂದು ವೀಡಿಯೋ ಮಾಡ್ಕೊಂಡಿದ್ದೆ. ಸೊ ಹಾಗೆ ಅಲ್ಲೊಂದು ದೇವಸ್ಥಾನ ಇದೆ, ಆ್ಯಕ್ಚುಲಿ ಅಪ್ರತಿಮೆಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ ಆಲ್ಮೋಸ್ಟ್ ನೀವೆಲ್ಲರೂ ಕೇಳಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ಬಂದು ದೇವಸ್ಥಾನ ತುಂಬಾ ಚೆನ್ನಾಗಿದೆ ದೇವಸ್ಥಾನ ಬಂದು. ಸೊ ಚೌಲ್ಟ್ರಿ ಪಕ್ಕದಲ್ಲೇ ಇದ್ದಿದ್ದರಿಂದ ಸೊ ತಿಂಡಿ ಎಲ್ಲ ಮುಗಿಸ್ಕೊಂಡು ಏನೂ ಅಷ್ಟು ಕೆಲಸ ಏನೂ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋದ್ರೂ ಹೋಗಿದ್ದು ಬರೋಣ ಅಂತ ಹೇಳಿ ನಾನು ಅದಕ್ಕೆ ಹಾಗೆ ನಮ್ಮ ಅಕ್ಕ ಒಬ್ಬರು ಇದ್ದಾರೆ, ಅವರು ಎಲ್ಲರೂ ಕೂಡ ಹೋದ್ವಿ. ಆ್ಯಕ್ಚುಲಿ ಈ ದೇವಸ್ಥಾನ ಬಂದು ಎಲ್ಲರೂ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಬೆಣ್ಣೆ ಕೃಷ್ಣ ಅಮ್ಮ ಕೂಡ ಈ ಒಂದು ದೇವಸ್ಥಾನದ ಬಗ್ಗೆ ಹೇಳಿದ್ದಾರೆ. ಈ ಒಂದು ದೇವಸ್ಥಾನದ ವಿಶೇಷತೆ ಏನು ಅಂದರೆ, ಅಲ್ಲಿಯ ಒಂದು ಮೂಲ ಪ್ರತಿಮೆ ಏನಿದೆ, ಆ ಕೃಷ್ಣನ ದೇವರೇನಿದೆ ಅದು ಅಂಬೆಗಾಲಿನ ರೂಪದಲ್ಲಿ, ಅಂದರೆ ಅಂಬೆಗಾಲ ಕೃಷ್ಣ ಇದೆಯಲ್ಲ ಆ ರೂಪದಲ್ಲಿ ಇರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ, ಒಂಥರ ಇಷ್ಟ ಆಯಿತು ದೇವರು. ಸೊ ಬೆಣ್ಣೆ ಕೃಷ್ಣ ಅಮ್ಮನವರು ಒಂದು ಲಾಗ್ 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಆಯ್ತಲ್ಲ, ಆವಾಗ silver button open ಮಾಡಲಿಕ್ಕೆ ಅಂತ ಹೇಳಿ ಈ ಒಂದು ದೇವಸ್ಥಾನಕ್ಕೇ ಬಂದು ಅವರು ಮೊಮ್ಮಕ್ಕಳ ಕೈಯಲ್ಲೆಲ್ಲ ರಿವೀಲ್ ಮಾಡಿದ್ದಾರೆ. ಸೊ ಅದನ್ನು ನೀವು ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಒಂದು ದೇವಸ್ಥಾನದಲ್ಲಿರುವಂತಹ ಬಾಲಕೃಷ್ಣ, ಪುಟ್ಟ ಕೃಷ್ಣ ತುಂಬಾ ಚೆನ್ನಾಗಿದೆ. ಅಂಬೆಗಾಲ ಇಡುವ ರೂಪದಲ್ಲಿರುವಂತಹ ಈ ಕೃಷ್ಣ ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ಯಾರೆಲ್ಲ ನೋಡಿಲ್ಲ ಹೋಗಿ ಒಂದ್ಸರಿ ನೋಡಿ, ತುಂಬಾ ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ಲ ಚನ್ನಪಟ್ಟಣಕ್ಕೆ ಹೋದಾಗ ಒಂದ್ಸರಿ ಮಿಸ್ ಮಾಡ್ದೇ ಈ ಒಂದು ಟೆಂಪಲ್ಗೆ ವಿಸಿಟ್ ಮಾಡಿ. ಸ್ಪೂನ್ಗಳು ಚೆನ್ನಾಗೈತೆ, ಚಿಕ್ಕ ಚಿಕ್ಕದಾಗಿ.
ಎಷ್ಟಿದು ಒಂದು ಪ್ಯಾಕೆಟ್?
ಯಾವ್ದಮ್ಮ? 100 ರೂಪಾಯಿ. ಒಂದು ಪೀಸ್ ಎಕ್ಸ್ಟ್ರಾ, ಒಂದು ಪೀಸ್ ಎಕ್ಸ್ಟ್ರಾ ಇದೆ ಅದು. ಹೋಗಿ ಒಳಗಡೆ ಹೋಗಿ, ಒಳಗಡೆ ಹೋಗಿ.
ಹ್ಞೂ ಹ್ಞೂ
140 ಅದು ಧೂಪ ಧೂಪ ಹಚ್ತಿದ್ದು. ಅಲ್ಲಿ ಹೋಗ್ತಾರಲ್ಲ ಅವರು.
ಎಷ್ಟಿದು?
ಧೂಪದ್ದು 140.
140ನ?
ಫಸ್ಟ್ ತಾತ ಕರೀತೈತೆ ಪುಣ್ಯ, ಬಾ ಬೇಗ. ನಾನು ತಮಿಳ್ನಾಡಲ್ಲಿ ತಂದಿದ್ದೆ ಅದು.
ಕೊಡಿ 100.
ಸತೀಶ, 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 ಇದ್ ನೋಡೋದು ಎಷ್ಟು?
ಎಲ್ಲ ತೋರಿಸಿ.
ಯಾವುದು?
ಅಯ್ಯಪ್ಪ, ಉಯ್, ಬಾಯನೇ ಆಗೋಯ್ತದೆ ಅದು ನೋಡಿದ್ರೆ. ಎಲ್ಲನ ತೆಗೀರಿ, ಲಾಕ್ ಮಾಡಿ, ಲಾಕ್ ಮಾಡಿ.
ಸ್ಪ್ರಿಂಗ್ ಮೇಲಕ್ಕೆ ಬರ್ತಾ.
ಇರ್ಬೇಕು ಬೇಡವಣ? 40 ರೂಪಾಯಿ ಲಾಭ ಸಿಕ್ಕತ್ತಣ್ಣ. 120 ಕೊಡಿ, ಕೊಡಿ, 120 ಕೊಡಿ. ಚೇಂಜ್ ಅಂತ ಕೊಡಿ, 20 ರೂಪಾಯಿ, 20 ರೂಪಾಯಿ ಚೇಂಜ್ ಅಂತ ಕೊಡಿ.
ಹಾಗೆ ದೇವಸ್ಥಾನದ ಪಕ್ಕದಲ್ಲೇ ನಮಗೆ ಈ ರೀತಿ ಒಂದು ಸ್ಟಾಲ್ ಇತ್ತು. ಸೊ ಅಲ್ಲಿ ಬಂದು ಗೊತ್ತೇ ಇದೆ, ಚನ್ನಪಟ್ಟಣ ಅಂದ್ರೆ ಒಂಥರ ಗೊಂಬೆಗಳ ನಾಡು. ಗೊಂಬೆಗಳಿಗೆ ಫೇಮಸ್ ಆಗಿರುವಂತಹ ಒಂದು ಸ್ಥಳ ಇದು ಅಂತಲೇ ಹೇಳ್ಬೋದು. ಈ ರೀತಿಯ ಆಟಕ್ಕೆ ಸಾಮಾನುಗಳು ತುಂಬಾ ಫೇಮಸ್ ಆಗಿದೆ ಇಲ್ಲಿ. ಆಡಿಸಿ ನೋಡು.
ಬಾಲ್ ತಗೊಂಡ್ರ? ಬಾಲ್ ತಗೊಂಡ್ರ ಅವನು?
ಹಾಗೆ ಅಲ್ಲಿ ಒಂದಷ್ಟು ಆಟಿಕೆ ಸಾಮಾನುಗಳೆಲ್ಲ ನೋಡಿದ್ವಿ. ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು. ಹಾಗೆಯೇ ಸ್ಪೂನ್ಗಳಾಗಿರ್ಬೋದು, ಅದು ಕೂಡ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತಾ ಇತ್ತು. ಧೂಪ ಹಾಕಿ ಇಡುವಂಥದ್ದು ಒಂದು ಬಾಕ್ಸ್ ಟೈಪ್ ಇತ್ತಲ್ಲ, ಅದನ್ನು ತಗೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಮೀಶೋದಲ್ಲೇ ಇತ್ತು ಅದು. ಸೊ ಮೀಶೋದಲ್ಲಿ ಪರ್ಚೇಸ್ ಮಾಡೋಣ ಅಂತ ಹೇಳಿ ಸುಮ್ಮನಾದೆ. ಹಾಗೆಯೇ ಈ ಒಂದು ಅಂಬೆಗಾಲಿಡುವಂತಹ ಕೃಷ್ಣನ ತಗೊಳ್ಳೋಣ, ಈ ಒಂದು ದೇವಸ್ಥಾನಕ್ಕೆ ಬಂದಾಗ ಅದರ ನೆನಪಾಗಿ ಒಂದು ತಗೊಂಡ್ರೆ ಅದು ಉಳಿಯುತ್ತಲ್ವ. ಸೊ ಈ ಟೆಂಪಲ್ಗೆ ಹೋಗಿದ್ದಾಗ ಇದನ್ನು ತಗೊಂಡಿದ್ವಿ ಅಂತ. ಸೊ ಹಂಗಾಗಿ ಒಂದು ಅಂಬೆಗಾಲ ಕೃಷ್ಣನನ್ನೇ ತಗೊಂಬಿಡೋಣ ಅಂತ ಹೇಳಿ ಈ ಒಂದು ಅಂಬೆಗಾಲಿನ ಕೃಷ್ಣನ ಪರ್ಚೇಸ್ ಮಾಡಿದ್ವಿ. ನಾನು ಅದಕ್ಕೆ ಹಾಗೆ ಇನ್ನೊಬ್ರು ಅಕ್ಕ ಇದ್ರಲ್ಲ, ಅವರು ಕೂಡ ಪರ್ಚೇಸ್ ಮಾಡಿದ್ರು. ಹಾಗೆ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದರ ಪಕ್ಕದಲ್ಲೇ. ಸೊ ಅಲ್ಲಿಗೆ ಬಂದ್ವಿ. ಇಲ್ಲೂ ಅಷ್ಟೇ, ದೇವಸ್ಥಾನ ಸ್ವಲ್ಪ ಚಿಕ್ಕದು ಅಂತ ಅನಿಸಿದ್ರು ಕೂಡ ಈ ಒಂದು ಪ್ರತಿಮೆ ಏನಿದೆ, ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರತಿಮೆ ಅಲ್ಲಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಅದೇ. ಹಾಗೆ ದೇವಸ್ಥಾನದಲ್ಲೆಲ್ಲ ಮುಗಿಸ್ಕೊಂಡು ಬಂದು ಬರೋ ಅಷ್ಟರಲ್ಲಿ ಸೊ ಮಧ್ಯಾಹ್ನ ಆಗಿತ್ತಲ್ವ, ಸೊ ವೆಲ್ಕಮ್ಗೆ ಅಂತ ಹೇಳಿ ಸೊ welcome drink ಮತ್ತು ಒಂದಷ್ಟು ಚಾಟ್ಸ್ ಐಟಮ್ಸ್ ಎಲ್ಲ ಇಟ್ಟಿದ್ರು. ಸೊ ಅದೆಲ್ಲ ತಿನ್ಕೊಂಡು ಚೌಲ್ಟ್ರಿಗೆ ಬಂದ್ವಿ.
ಸೊ ಇವ್ರ ಮಗಳದೇನೆ ಮದುವೆ ಇದ್ದಿದ್ದು. ಸೊ ಅವ್ರ ಜೊತೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ. ಹಾಗೆಯೇ ಅವ್ರ ತಂಗಿ ಬಂದು ನಮಗೆ ರಿಲೇಟಿವೇನೇ ಆಗಬೇಕು. ಹಂಗಾಗಿ ಹಾಗೆ ಒಂದು ಕೋಇನ್ಸಿಡೆನ್ಸ್ ಅಂದರೆ ನಾನು ಮತ್ತು ಅವರು ಒಂದೇ ಥರ, ಜ್ಯೋತಿ ಅಂತ ಹೇಳಿ ಇವರು, ಅವು ಇಬ್ಬರು ಒಂದೇ ಥರ ಸ್ಯಾರಿ ಉಟ್ಟಿದ್ವಿ. ಸೊ ಅವ್ರ ಜೊತೆ ಒಂದು ವಿಡಿಯೋ ಮಾಡ್ಕೊಂಡಿದ್ದೆ ಹೀಗೆ. ಹಾಗೆ ಊಟ ಕೂಡ ತುಂಬಾ ವೆರೈಟಿಯಾಗಿ ಮಾಡಿಸಿದ್ರು. ಸೊ ತುಂಬಾ ಚೆನ್ನಾಗಿತ್ತು. ಸೊ ಇದೊಂದು ಪುಟ್ಟ ಲಾಗ್ನ ಮಾಡಿದೆ ಅಷ್ಟೇ. ಸೊ ಒಂದಷ್ಟು ವೀಡಿಯೋಸ್ ಇತ್ತಲ್ಲ, ಸೊ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಅಪ್ಲೋಡ್ ಮಾಡಿದೆ ಅಷ್ಟೇ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಪಕ್ಕದಲ್ಲಿ ಇರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಸೊ that ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಇದು ಬಂದು ನಾನು ಪರ್ಚೇಸ್ ಮಾಡಿದ್ದಂತಹ ಅಂಬೆಗಾಲು ಕೃಷ್ಣ. ಸೊ ಅಂಬೆಗಾಲು ಕೃಷ್ಣ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. So see in the next vlog. Thank you for watching. Keep on watching, keep on supporting. ನಿಮ್ಮ ಒಂದು ಸಪೋರ್ಟ್ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. Thank you for watching. Bye, take care. See you in the next vlog.